ಹೋಗೋಣ. ಹೊಸ ಪದಗಳು: ಪ್ರವಾಸ, ಬೆಂಗಳೂರು, ಪ್ರಾಥಮಿಕ, ಶ್ರವಣ ಬೆಳಗೊಳ, ತೀರ್ಮಾನ, ಪ್ಲಾಟ್ಫಾರಂ, ರೈಲು, ಧ್ವನಿವರ್ಧಕ, ಶೌಚಾಲಯ, ಕಬ್ಬಿಣ. ನೆಕ್ಸ್ಟು ಪದಗಳ ಅರ್ಥ. ಕಂಪ್ಯೂಟರ್ ಅಂದರೆ ಗಣಕಯಂತ್ರ, ಶೌಚಾಲಯ ಅಂದರೆ ಕಕ್ಕಸು ಮನೆ, ಆಲಿಸು ಅಂದರೆ ಮನಸ್ಸಿಟ್ಟು ಕೇಳು. ಫೋಟೋ ಫೋಟೋ ಅಂದರೆ ಛಾಯಾಚಿತ್ರ ಅಂತ ಹೇಳ್ತಾರೆ ಅಥವಾ ಭಾವಚಿತ್ರ ಅಂತ ಕೂಡ ಅಂತಾರೆ. ಆಯಾಸ ಅಂದರೆ ಶ್ರಮ ಅಥವಾ ಬಳಲಿಕೆ ಅಂತ ಕೂಡ ಆಗುತ್ತೆ. ಚಿಕ್ ಬುಕ್ ಚಿಕ್ ಬುಕ್ ಅಂದರೆ ರೈಲಿಗೆ ರೈಲಿನ ರೈಲಿನ ಒಂದು ಶಬ್ದಕ್ಕೆ ನಾವು ಆ ಒಂದು ಹೆಸರನ್ನು ಹೇಳ್ತೀವಿ. ಖುಷಿ ಅಂದರೆ ಹಿಗ್ಗು ಅಥವಾ ಸಂತೋಷ. ವ್ಯವಸ್ಥೆ ಅಂದರೆ ಏರ್ಪಾಡು ಅಥವಾ ಸಜ್ಜು. ಇಚ್ಛೆ ಅಂದರೆ ಆಸೆ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಮಕ್ಕಳೆಲ್ಲರೂ ಶ್ರವಣ ಶ್ರವಣ ಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಮಕ್ಕಳೆಲ್ಲರೂ ಶ್ರವಣ ಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ನೆಕ್ಸ್ಟ್ ಪ್ರಶ್ನೆ, ಪ್ಲಾಟ್ಫಾರಂ ಅಂದರೆ ಏನು? ರೈಲು ಬಂದು ನಿಲ್ಲುವ ಮತ್ತು ಹೊರಡುವ, ನೋಡಿ, ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರಂ ಎನ್ನುತ್ತಾರೆ. ಎರಡನೇ ಪ್ರಶ್ನೆ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ಕೆನಡಿ, ಮಧು, ರಾಜು ಜೊತೆ ಸಂವಾದ ನಡೆಸಿದರು. ಯಾರು? ಮಕ್ಕಳು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ, ರೈಲು ಚಿಕ್ ಬುಕ್ ಚಿಕ್ ಬುಕ್ ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ನೆಕ್ಸ್ಟು ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಎರಡು ಪ್ರಶ್ನೆಗಳಿದ್ದಾವೆ. ಒಂದನೇ ಪ್ರಶ್ನೆ, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಉತ್ತರ, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ, ಏಕೆಂದರೆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ನೆಕ್ಸ್ಟ್ ಪ್ರಶ್ನೆ ಎರಡು, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ಉತ್ತರ, ಪ್ರಯಾಣಿಕರ ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರ್ತವೆ ಅಂದರೆ ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ವ್ಯವಸ್ಥೆಗಳು ಇವೆ. ನೆಕ್ಸ್ಟ್ ಪದ್ಯ.